ಗುರುದೇವ್, ಕನ್ಯಾ ರಾಶಿಯವರ ಆಗಸ್ಟ್ ತಿಂಗಳ ಭವಿಷ್ಯ ಯಾವ ರೀತಿ ಇರುತ್ತೆ? ಅವರ ಜೀವನದಲ್ಲಿ ಬಹಳ ದೊಡ್ಡ ದೊಡ್ಡ ಬದಲಾವಣೆಗಳು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಕಂಡು ಬರ್ತಾ ಇದೆ. ಆ ಬದಲಾವಣೆಗಳೇನು, ಯಾವ ರೀತಿಯಾಗಿರ್ತಕ್ಕಂತಹ ಬದಲಾವಣೆಗಳು ಅವರ ಜೀವನದಲ್ಲಿ ಬರುತ್ತೆ ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇ ಸಾರಿ ನಮ್ಮ ಚಾನೆಲ್ಗೆ ಬಂದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದು ಕನ್ಯಾ ರಾಶಿಯ ಆಗಸ್ಟ್ ತಿಂಗಳ ಭವಿಷ್ಯ. ಆಗಸ್ಟ್ ತಿಂಗಳು ಅಂದ್ರೆ ಶ್ರಾವಣ ಮಾಸ ಪ್ರಾರಂಭ ಆಗಿರ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಮದುವೆ ಯೋಗ ಬರುವಂತಹದ್ದು, ಮನೆ ಗೃಹ ಪ್ರವೇಶ ಯೋಗಗಳು, ವಾಹನ ಖರೀದಿ ಯೋಗಗಳು, ಇನ್ನು ಅನೇಕ ಯೋಗಗಳು ಈ ಒಂದು ಕನ್ಯಾ ರಾಶಿಯವರಿಗೆ ಬರ್ತಾ ಇದೆ. ಅದಕ್ಕಿಂತ ಮುಂಚೆ ಕನ್ಯಾ ರಾಶಿಯ ಬಗ್ಗೆ ಹೇಳಬೇಕಂತಂದ್ರೆ, ಕನ್ಯಾ ರಾಶಿಯವರು ಬಹಳ ವಿಶೇಷ ವ್ಯಕ್ತಿತ್ವವನ್ನ ಹೊಂದಿರತಕ್ಕಂತಹ ರಾಶಿಯವರಾಗಿರ್ತಾರೆ. ಯಾಕಂದ್ರೆ ಇವರು ಏನೋ ಒಂದು ಗೊತ್ತಿದ್ದುಕೊಂಡು ಮರೆಮಾಚ್ಕೊಂಡು ಇನ್ನೊಬ್ಬನಿಗೆ ತೊಂದರೆ ಆಗ್ಲಿ ಅಂತ ಹೇಳಿ ಖಂಡಿತವಾಗ್ಲೂ ಕೂಡ ಬಯಸುವಂತವ್ರಲ್ಲ. ಹಾಗಾಗಿ ಇವರ ಮನಸ್ಸೇನಿದ್ರು ಪೂರ್ಣವಾಗಿ ಶುದ್ಧದ ಮನಸ್ಥಿತಿ ಖಂಡಿತವಾಗ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಇರುವಂತದ್ದು. ಹಾಗಾಗಿ ಈ ಆಗಸ್ಟ್ ಮಾಸದಲ್ಲಿ ನಿಮ್ಮ ಒಳ್ಳೆಯತನಕ್ಕೆ, ನಿಮ್ಮ ಒಳ್ಳೆಯ ಗುಣಗಳೇನಿರುತ್ತಲ್ಲ, ಇದರಿಂದ ನಿಮಗೆ ಖಂಡಿತವಾಗ್ಲೂ ಕೂಡ ಮನ್ನಣೆ ಸಿಗುತ್ತೆ. ಅಂದ್ರೆ ಇಷ್ಟು ದಿನ ಅವನು ಒಳ್ಳೆಯವನು ಅಂತ ಇದ್ರುನು ಅವ್ರಿಗೊಂದು ವಿಶೇಷವಾದ ಗೌರವ ಅಂತ ಏನು ಕಾಣ್ತಾ ಇರ್ಲಿಲ್ಲ. ಆ ಎಲ್ಲ ಗೌರವಗಳು ಕೂಡ ನಿಮಗೆ ಯಾರ್ಯಾರು ಅವಮಾನ ಮಾಡಿದಾರೋ ಖಂಡಿತವಾಗ್ಲೂ ಕೂಡ ನಿಮ್ಮ ಕಾಲ ಕೆಳಗೆ ಬಂದು ನಿಮ್ಮಿಂದಾಗಿ ಅವರ ಕೆಲಸ ಕಾರ್ಯಗಳಾಗುವಂತಹ ಸಂಭವಗಳು ಖಂಡಿತವಾಗ್ಲೂ ಈ ಒಂದು ಕನ್ಯಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಬಹುತೇಕವಾಗಿ ಕಾಣಿಸ್ತಾ ಇದೆ. ಬಹಳ ಸಮಯದಿಂದ ಮನಸ್ಸಿನಲ್ಲಿ ಒಂದು ಗೊಂದಲ, ಯಾವ ದಿಕ್ಕಲ್ಲಿ ಹೋಗ್ಬೇಕು, ಏನ್ ಕೆಲಸ ಮಾಡ್ಬೇಕು, ನನಗೆ ಯಾವ ಕೆಲಸ ಆಗ ಬರುತ್ತೆ ಆಗ ಬರಲ್ಲ, ಈ ಎಲ್ಲಾ ಪ್ರಶ್ನೆಗಳು ಕನ್ಯಾ ರಾಶಿಯವರಿಗೆ ಏನಾದ್ರೂ ಕಾಡ್ತಾ ಇದ್ರೆ, ನಾನ್ ಮಾಡ್ತಾ ಇರೋ ಕೆಲಸ ನನ್ನ ಲೈಫಲ್ಲಿ ಸಕ್ಸಸ್ ಆಗ್ತೀನಾ ಇಲ್ವೋ, ಎಷ್ಟು ದಿನ ಅಂತ ಒದ್ದಾಡ್ಲಿ, ಈ ರೀತಿಯಾಗಿರ್ತಕ್ಕಂತಹ ಮನಸ್ಥಿತಿ ಗೊಂದಲತೆಯನ್ನು ನಿಮ್ದೇನಾದ್ರೂ ಇತ್ತು ಅಂದ್ರೆ ಖಂಡಿತವಾಗ್ಲೂ ಕೂಡ ಈ ಒಂದು ಆಗಸ್ಟ್ ಮಾಸದಲ್ಲಿ ತೆರೆಯನ್ನ ಬಿಡ್ತಕ್ಕಂಥ, ಅಂದ್ರೆ ತೆರೆ ಎಳೆಯುವಂತಹ ಒಂದು ಸಂಭವ ಕನ್ಯಾ ರಾಶಿಯವರ ಜೀವನದಲ್ಲಿ ಬಹುತೇಕ ಜನರಿಗೆ ಕಾಣುತ್ತೆ. ಒಂದು ಕ್ಲಾರಿಟಿ ಅನ್ನೋದು ಯಾವ ದಿಕ್ಕಲ್ಲಿ ಹೋಗ್ಬೇಕು, ಯಾವ ಕೆಲಸಗಳು ಮಾಡ್ಬೇಕು ಅಂತ ಖಂಡಿತವಾಗ್ಲೂ ಕೂಡ ಕನ್ಯಾ ರಾಶಿಯವರಿಗೆ ಸಿಗುತ್ತೆ. ಹಾಗೆ ಈ ಒಂದು ಕನ್ಯಾ ರಾಶಿಯವರು ಬಹುತೇಕ ಜನರು ಏನಂದ್ರೆ ಅವರು ಮನಸ್ಸಿನಲ್ಲಿ ಏನು ಇಟ್ಕೊಳ್ಳೋದಿಲ್ಲ, ಏನಿದ್ರು ನೇರ ನೇರ ಮಾತಾಡ್ತಾ ಇರ್ತಾರೆ. ಒಂದು ಫ್ರೆಂಡ್ಶಿಪ್ ಅಲ್ಲಿ ನೇರ ನೇರವಾಗಿ ನೀವು ಯಾರ ಬಗ್ಗೆನೋ ಏನೋ ಮಾತಾಡಿರುವಂತದ್ದು ಅದು ನಿಮಗೆ ಮುಳ್ಳಾಗಿ ಪರಿಗಣಿಸುವಂತಹ ಒಂದು ಸಂಭವಗಳು ಕೂಡ ಕನ್ಯಾ ರಾಶಿಯವರಿಗೆ ಈ ಒಂದು ಆಗಸ್ಟ್ ಮಾಸದಲ್ಲಿ ಕಂಡು ಬರ್ತಕ್ಕಂಥದ್ದಿದೆ. ನೀವು ಯಾರನ್ನ ಒಳ್ಳೆಯವರು ಅಂತ ಅನ್ಕೊಂಡು ಅವ್ರ ಜೊತೆ ಏನಾದ್ರು ವ್ಯವಹಾರ ಮಾಡ್ಲಿಕ್ಕೆ ಹೋಗುವಂಥದ್ದು, ಅಥವಾ ಒಬ್ಬ ವ್ಯಕ್ತಿ ಒಳ್ಳೆಯವನು, ಅವನಿಂದ ನನಗೆ ಏನೂ ತೊಂದರೆ ಆಗೋದಿಲ್ಲ, ನನ್ಗೆಲ್ಲಾನು ಅವನಿಂದ ಒಳ್ಳೇದಾಗುತ್ತೆ ಅನ್ಕೊಂಡು ನೀವು ಅವನ ಜೊತೆ ಏನಾದ್ರೂ ಸೀಕ್ರೆಟ್ ಗಳನ್ನ ಶೇರ್ ಮಾಡ್ತೀನಿ ಅಂದ್ರೆ ಆ ವ್ಯಕ್ತಿನೇ ನಿಮಗೆ ಶತ್ರುವಾಗಿ ಕಾಡ್ತಕ್ಕಂತಹ ಸಂಭವ ಕನ್ಯಾ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ಕಾಣ್ತಾ ಇದೆ. ಕನ್ಯಾ ರಾಶಿಯವರು ಬಹುತೇಕ ಜನರು ಒಳ್ಳೇದಾಗ್ಬೇಕು, ಇನ್ನೊಬ್ಬ ಜನರಿಗೆ ನನ್ನಿಂದ ಕೆಡುಕಾಗ್ಬಾರ್ದು, ಇನ್ನೊಬ್ಬನ್ ಒಳ್ಳೇದಾಗ್ಬೇಕು ಅಂತ ಹೇಳಿ ಬಯಸ್ಕೊಂಡು ಏನೋ ಒಂದು ಕೆಲಸವನ್ನ ಮಾಡ್ತಾ ಇರ್ತೀರಿ. ಆದ್ರೆ ನೀವು ಮಾಡುವಂತಹ ಈ ಒಂದು ಕೆಲಸದಿಂದ ಒಬ್ಬನಿಗೆ ಒಳ್ಳೇದಾಗೋ ಬದಲು ಅದು ಬ್ಯಾಕ್ ಫೈರ್ ಆಗಿ ಅವ್ರಿಗೆ ಕೆಟ್ಟದಾಗುವಂತಹ ಸಂಭವದಿಂದಾಗಿ ನಿಮಗೆ ಕೆಟ್ಟ ಹೆಸರು ಬರುವಂತಹ ಸಂಭವಗಳು ಕೂಡ ಖಂಡಿತವಾಗ್ಲೂ ಕಾಣ್ತಾ ಇದೆ. ಹಾಗಾಗಿ ನಿಮ್ಮ ಸಮಾಜ ಸೇವೆಯಲ್ಲಿ ನೋಡಿಕೊಂಡು ಮಾಡ್ಬೇಕಾ ಬೇಡವಾ ಅಂತ ಯೋಚನೆ ಮಾಡಿಕೊಂಡು ಒಳ್ಳೇದು ಮಾಡೋದಕ್ಕೆ ಅಂತಾನೆ ಹೋಗಿರ್ತೀರಿ. ಆದ್ರೆ ಅದು ಕೆಡುಕಾಗಿ ಕಾಣುವಂತಹ ಪರಿಣಾಮಗಳು ಬಹುತೇಕ ಇರುವಂತದ್ದು. ಹಾಗಾಗಿ ಸ್ವಲ್ಪ ಈ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಕನ್ಯಾ ರಾಶಿಯವರ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ತಂಗಿಯಂದಿರು ಯಾರೇ ಇದ್ರೂನು ಆಗಸ್ಟ್ ತಿಂಗಳಲ್ಲಿ ನಿಮಗೊಂದ್ ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಬಂದು ಅವ್ರ ಜೊತೆ ಏನಾದ್ರೂ ಮಾತು ಬಿಟ್ಟಿತ್ತು ಅಂದ್ರೆ ಅವರು ನಿಮ್ಮನ್ನ ನೋಡ್ಲಿಕ್ಕೆ ಬಂದು ಬರೀ ಬರೋದಲ್ಲ, ನಿಮಗ್ ಬೇಕಾಗಿರೋ ಔಷಧಿಗಳು, ಒಂದಷ್ಟು ಹಣ್ಣು ತರಕಾರಿ ಎಲ್ಲವನ್ನ ಕೂಡ ನಿಮಗೆ ತಂದು ಕೊಟ್ಟು ಆರೋಗ್ಯ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಒಂದು ಕಾಂಪ್ರಮೈಸ್ ಆಗುವಂಥದ್ದು. ಅಣ್ಣ ತಮ್ಮಂದ್ರ ಜೊತೆ ಏನಾದ್ರು ಜಗಳ ಆಗಿದ್ರೆ ನಿಮ್ಮ ಆರೋಗ್ಯದ ವಿಚಾರದಿಂದಾಗಿ ಎಲ್ಲವೂ ಕೂಡ ಕ್ಷೇಮವಾಗಿ ಪ್ರೀತಿಯಿಂದ ಇಬ್ರು ಕೂಡ ಒಂದಾಗುವಂತಹ ಸಂಭವ ಅತಿ ಹೆಚ್ಚಾಗಿ ಈ ಒಂದು ಕನ್ಯಾ ರಾಶಿಯವರಿಗೆ ಕಾಣಿಸ್ತದೆ. ಇನ್ನು ನೀವುಗಳು ಯಾವುದೇ ಕೆಲಸವನ್ನ ಒಪ್ಕೊಂಡ್ರು ಸರಿ, ಯಾವುದೇ ಕೆಲಸವನ್ನ ನಿಮ್ಗೆ ವಹಿಸಿದ್ರು ಸರಿ, ಅದನ್ನ ಪರಿಪೂರ್ಣವಾಗಿ ಮಾಡುವಂಥದ್ದು, ಯಾವುದೇ ಒಂದು ಸಮಸ್ಯೆ ಬಾರದಂತೆ ನೀವು ಅವರ ಜೊತೆ ನಿಂತು ಕನ್ಯಾ ರಾಶಿಯವರು ತಮ್ಮ ಕೈಯಲ್ಲಿ ಏನೇನಾಗುತ್ತೋ ಎಲ್ಲವನ್ನ ಕೂಡ ಪರಿಪೂರ್ಣವಾಗಿ ಮಾಡ್ತಕ್ಕಂತಹ ಮನಸ್ಥಿತಿಯವರು ಖಂಡಿತವಾಗ್ಲೂ ಕೂಡ ಆಗಿರ್ತೀರಿ. ಹಾಗಾಗಿ ಈ ಒಂದು ಎಲ್ಲಾ ಮನಸ್ಥಿತಿಗಳಿಂದಾಗಿ ನಿಮ್ಮ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಅಂದ್ರೆ ಬೋನಸ್ಗಳು ಪಡತಕ್ಕಂಥದ್ದು, ಹಾಗೆ ಪ್ರಮೋಷನ್ ಆಗುವಂತಹ ಸಾಧ್ಯತೆ. ನೀವು ಮಾಡುವಂತಹ ಪರಿಶ್ರಮವನ್ನ ನಿಮ್ಮ ಮೇಲಾಧಿಕಾರಿಗಳು ಗುರುತಿಸಿ ಅದಕ್ಕೊಂದು ಮನ್ನಣೆಯನ್ನ ಕೊಡ್ತಕ್ಕಂತಹ ಪ್ರಮೇಯ ಕೂಡ ಖಂಡಿತವಾಗ್ಲೂ ಕನ್ಯಾ ರಾಶಿಯವ್ರಿಗೆ ಬರುತ್ತೆ. ಉಳಿತಾಯ ಮಾಡುವಂಥದ್ದು ಅಥವಾ ಒಂದು ಬಜೆಟ್ ಹಾಕೊಳ್ಳೋದ್ರಲ್ಲಿ ಕನ್ಯಾ ರಾಶಿಯವರು ಬಹುತೇಕ ಜನರು ನಿಪುಣರಾಗಿರ್ತಾರೆ. ಅಂದ್ರೆ ಸುಖ ಸುಮ್ಮನೆ ಯಾವ್ದು ಖರ್ಚು ಮಾಡೋದಿಲ್ಲ, ಎಲ್ಲವನ್ನ ಯೋಚನೆ ಮಾಡಿ ಒಂದು ಬಜೆಟ್ ಇಟ್ಕೊಂಡು ಖರ್ಚು ಮಾಡ್ತಾರೆ. ಆದ್ರೆ ಆಗಸ್ಟ್ ತಿಂಗಳಲ್ಲಿ ಒಂದಷ್ಟು ನಿಮ್ಮ ಬಜೆಟ್ ಮೀರಿ ಒಂದಷ್ಟು ಖರ್ಚುಗಳಾಗುವಂತಹ ಸಾಧ್ಯತೆ, ಹಾಗೆ ಅನ್ಎಕ್ಸ್ಪೆಕ್ಟೆಡ್ ಖರ್ಚುಗಳು ಬರುವಂತಹ ಸಾಧ್ಯತೆ ಕೂಡ ಇರುವಂತದ್ದು. ಹಾಗಾಗಿ ಬೇಕಾದದಕ್ಕೆ ಮಾತ್ರ ಖರ್ಚು ಮಾಡ್ಕೊಳ್ಳಿ, ಬೇಡದ ವಿಚಾರಕ್ಕೆ ಖಂಡಿತವಾಗ್ಲೂ ಕೂಡ ಹಣವನ್ನ ವ್ಯಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಇದು ಸ್ವಲ್ಪ ಭೋಗ ವಸ್ತುಗಳಿಗೆ, ಒಂದು ಯಾವ್ದೋ ಒಂದು ಪರ್ಫ್ಯೂಮ್ ತಗೊಂಡೆ, ಒಂದಷ್ಟು ಬಟ್ಟೆಗಳು ತಗೊಂಡೆ, ಒಂದಷ್ಟು ಜ್ಯುವೆಲ್ರಿ ತಗೊಂಡೆ ಅನ್ಕೊಂಡು ಸ್ವಲ್ಪ ಹಣವನ್ನ ವ್ಯಯ ಮಾಡುವಂತಹ ಸಾಧ್ಯತೆ ಕನ್ಯಾ ರಾಶಿಯವರಿಗೆ ಈ ಒಂದು ಆಗಸ್ಟ್ ತಿಂಗಳಲ್ಲಿ ಕಾಣಿಸ್ತಾ ಇರುವಂತದ್ದು. ಹಾಗೆ ಕನ್ಯಾ ರಾಶಿಯವರ ಪ್ರೀತಿ ಮದುವೆ ಜೀವನದಲ್ಲಿ ಒಂದಷ್ಟು ಬಿರುಕುಗಳು ಮೂಡಬಹುದು. ಯಾಕಂದ್ರೆ ನೀವು ಒಳ್ಳೆ ಉದ್ದೇಶದಿಂದ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಇರಬೇಕು ಅಂತ ಹೇಳಿ ಬಹಳ ಪ್ರಯತ್ನವನ್ನ ಮಾಡಿದ್ರು ಕೂಡ ನಿಮ್ಮೊಂದು ಶ್ರಮ ಏನಿದೆಯಲ್ಲ ಅದನ್ನ ಅವರು ಗುರುತಿಸದೆ ನಿಮ್ಮ ಮೇಲೆ ಗೂಬೆ ಕೂರಿಸ್ತಕ್ಕಂಥದ್ದು, ನೀವೇ ತಪ್ಪಿತಸ್ಥರು ಅಂತ ಹೇಳಿ ನಿಮ್ಮ ಮೇಲೆ ಒಂದಷ್ಟು ಆರೋಪಗಳನ್ನ ಮಾಡಿ, ಅವರು ತಪ್ಪು ಅವ್ರ ಕಡೆ ಇದ್ರೂನು ಅವರೇ ಕೋಪ ಮಾಡಿಕೊಂಡು ನಿಮ್ಮ ಮೇಲೆ ಒಂದಷ್ಟು ಕಿಡಿಕಾರುವಂತಹ ಸಾಧ್ಯತೆಗಳು ಕೂಡ ಈ ಮಾಸದಲ್ಲಿದೆ. ಹಾಗಾಗಿ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕಾಗತ್ತೆ. ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಇಬ್ಬರ ನಡುವೆ ಒಂದಷ್ಟು ವಾಗ್ವಾದಗಳು, ಹೊಡೆದಾಟದ ಮಟ್ಟಕ್ಕೂ ಹೋಗುವಂತಹ ಸಾಧ್ಯತೆಗಳಿದೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಈ ಮಾಸದಲ್ಲಿ ಕನ್ಯಾ ರಾಶಿಯವರು ಇರ್ಬೇಕಾಗತ್ತೆ. ಇನ್ನ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ನೋಡೋದಾದ್ರೆ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ರೀತಿಯಾಗಿರ್ತಕ್ಕಂತಹ ದಾರಿಗಳು ಓಪನ್ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಈ ಮಾಸದಲ್ಲಿ ಶುಭವಾಗುತ್ತೆ. ಸ್ವಲ್ಪ ವಿದ್ಯಾರ್ಥಿಗಳು ಒಂದಷ್ಟು ಸ್ತೋತ್ರಗಳನ್ನ ಓದುವಂಥದ್ದು, ಗಣೇಶನ ಸ್ತುತಿಯನ್ನ ಜಪ ಮಾಡುವಂಥದ್ದು ಖಂಡಿತವಾಗ್ಲೂ ವಿದ್ಯಾರ್ಥಿಗಳಿಗೆ ಶುಭವನ್ನ ಕೊಡುತ್ತೆ. ಇನ್ನ ಕನ್ಯಾ ರಾಶಿ ಬಗ್ಗೆ ಹೇಳ್ತಾ ಈ ವಿಶೇಷವಾದ ಮಣಿಗಳ ಬಗ್ಗೆ ನಿಮಗೆ ಹೇಳಬೇಕು. ಕನ್ಯಾ ರಾಶಿಯವರಿಗೋಸ್ಕರ ಮಾಡಿರ್ತಕ್ಕಂತಹ ಮಣಿಗಳಿದಾಗಿರುತ್ತೆ. ಒಂದು ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಬುಧನದ್ದು, ಹಾಗೆ ಗುರುಬಲವನ್ನ ಬರೋದಕ್ಕೆ ಗುರುವಿನ ಮಣಿ. ಈ ಎರಡು ಮಣಿಗಳನ್ನ ನಿಮ್ಮ ಹಸ್ತದಲ್ಲಿ ನೀವು ಧಾರಣೆ ಮಾಡ್ಕೊಳ್ಳೋದ್ರಿಂದ ಈ ಒಂದು ಕನ್ಯಾ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ನಿಮ್ಮ ರಾಶ್ಯಾಧಿಪತಿ ಹಾಗೂ ಗುರುವಿನ ಬಲ ಇರೋದ್ರಿಂದ ನಿಮ್ಮ ಏಳಿಗೆಯನ್ನ ಯಾರು ಕೂಡ ತಪ್ಪಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೇ ಕೆಲಸ ಮಾಡ್ಬೇಕಾದ್ರೂ ಕೂಡ ನಮಗೆ ಒಂದು ದೈವ ಶಕ್ತಿ ಅಂತಕ್ಕಂಥದ್ದು ನಮ್ಮ ಜೊತೆ ಇರಬೇಕಾಗತ್ತೆ. ಈ ದೈವ ಶಕ್ತಿ ನಮ್ಮ ಜೊತೆ ಇದ್ದಾಗ ಮಾತ್ರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಮಗೆ ಜಯ ಸಿಗುತ್ತೆ. ಅಂದ್ರೆ ಒಂದು ಕೆಲಸಕ್ಕೆ ಹಲವಾರು ಬಾರಿ ಓಡಾಡುವಂತಹ ಪರಿಸ್ಥಿತಿಗಳು ಕೆಲವೊಮ್ಮೆ ನಿರ್ಮಾಣ ಆಗ್ಬಿಡುತ್ತೆ. ಹಾಗೆ ಒಂದು ದೈವ ಬಲ ಇದ್ದಾಗ ಒಂದೇ ಸಲದಲ್ಲಿ ಎಲ್ಲಾ ಕೆಲಸ ಕಾರ್ಯಗಳಾಗುವಂತಹ ಸಂಭವ ಇರುವಂತದ್ದು. ಹಾಗಾಗಿ ಈ ವಿಶೇಷವಾದ ಮಣಿಗಳನ್ನ ನಿಮ್ಮ ಹಸ್ತದಲ್ಲಿ ಧಾರಣೆ ಮಾಡೋದ್ರಿಂದ ಖಂಡಿತವಾಗ್ಲೂ ಈ ದೈವ ಬಲ ನಿಮಗೆ ಪ್ರಾಪ್ತಿ ಆಗುತ್ತೆ. ಜೀವನ ಶೈಲಿಯಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಕನ್ಯಾ ರಾಶಿಯವರು ಈ ಮಾಸದಲ್ಲಿ ಮಾಡಬೇಕು. ಯಾಕಂದ್ರೆ ಹೊರಗಡೆದು ತಿನ್ನುವಂತಹ ಸ್ವಭಾವ, ಬಾಯಿ ರುಚಿಗೋಸ್ಕರ ಬಹಳಷ್ಟು ತಿನ್ನುವಂತಹ ಯೋಗಗಳು ಎಲ್ಲವೂ ಕೂಡ ಕನ್ಯಾ ರಾಶಿಯವರ ಜೀವನದಲ್ಲಿ ಇರ್ತದೆ. ಆದ್ರೆ ಈ ಮಾಸದಲ್ಲಿ ನಿಮ್ಮ ಈ ಒಂದು ಅಭ್ಯಾಸದಿಂದಾಗಿ ಒಂದಷ್ಟು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಕೂಡ ಉಲ್ಬಣ ಆಗ್ಬೋದು, ಇದ್ದವರಿಗೆ ಜಾಸ್ತಿ ಆಗ್ಬೋದು. ಸ್ವಲ್ಪ ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆಗಳು ಬಹಳಷ್ಟು ಆಗತ್ತೆ. ಹಾಗಾಗಿ ನಿಮ್ಮ ಲೈಫ್ ಸ್ಟೈಲ್ ಅಲ್ಲಿ ಏಳುವಂಥದ್ದು, ಮಲಗುವಂಥದ್ದು ಈ ಸಮಯದಲ್ಲಿ ಏನಾದ್ರೂ ಹೆಚ್ಚು ಕಮ್ಮಿ ಇತ್ತು ಅಂದ್ರೆ ಅದನ್ನ ಈ ಮಾಸದಲ್ಲಿ ಸರಿಪಡಿಸ್ಕೊಳ್ಬೇಕಾಗತ್ತೆ. ಇಲ್ಲಾಂದ್ರೆ ಅನಿರೀಕ್ಷಿತವಾಗಿ ಒಂದಷ್ಟು ಸಮಸ್ಯೆಗಳನ್ನು ನೀವು ಎದುರಿಸ್ಬೇಕಾಗತ್ತೆ. ಇನ್ನು ಕನ್ಯಾ ರಾಶಿಯವರು ಸ್ವಲ್ಪ ಚಿಕ್ಕ ಚಿಕ್ಕ ವಿಚಾರಗಳನ್ನ ಕೂಡ ಆಳವಾಗಿ ಯೋಚನೆ ಮಾಡುವಂತಹ ಮನಸ್ಥಿತಿಯವರಾಗಿರ್ತಾರೆ. ಸ್ವಲ್ಪ ಓವರ್ ಥಿಂಕಿಂಗ್, ಈಗ ಸಮಸ್ಯೆನೇ ಇರೋದಿಲ್ಲ, ಆ ಸಮಸ್ಯೆ ಬಗ್ಗೆ ಯೋಚನೆಯನ್ನ ಮಾಡಿ ಅದಕ್ಕೆ ಆ ಸಮಸ್ಯೆ ಬಂದ್ರೆ ಏನು ಪರಿಹಾರ ಮಾಡ್ಬೋದು ಅಂತ ಹೇಳಿ ಯೋಚನೆಯನ್ನ ಮಾಡ್ತಾ ಇರ್ತೀರಿ. ದಯವಿಟ್ಟು ಈ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಈಗ ಒಂದು ಪ್ರೆಸೆಂಟ್ ಅಲ್ಲಿ ನೀವು ಖಂಡಿತವಾಗ್ಲೂ ಬದುಕ್ಬೇಕಾಗತ್ತೆ. ಯಾಕಂದ್ರೆ ಇಲ್ದಿರೋ ಸಮಸ್ಯೆಗೆ ಪರಿಹಾರ ಹುಡುಕೋದ್ರಲ್ಲಿ ಅರ್ಥ ಇಲ್ಲ. ಸಮಸ್ಯೆ ಬಂದ ಮೇಲೆ ಅದರ ಬಗ್ಗೆ ಯೋಚನೆ ಮಾಡಿ, ತಪ್ಪಿಲ್ಲ. ಆದ್ರೆ ಸಮಸ್ಯೆ ಬರೋದಕ್ಕಿಂತ ಮುಂಚೆ ಅದರ ಬಗ್ಗೆ ಯೋಚನೆ ಮಾಡ್ಕೊಂಡು ಕನ್ಯಾ ರಾಶಿಯವರು ಸಮಯವನ್ನ ವ್ಯರ್ಥ ಮಾಡ್ಲಿಕ್ಕೆ ಹೋಗ್ಬೇಡಿ. ಆಗಸ್ಟ್ ಮಾಸದಲ್ಲಿ ಖಂಡಿತವಾಗ್ಲೂ ಕೂಡ ಈ ಒಂದು ತಪ್ಪು ನಿರ್ಧಾರವನ್ನ ಕನ್ಯಾ ರಾಶಿಯವರು ಚಂಚಲತೆ ವಿಚಾರದಲ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಕನ್ಯಾ ರಾಶಿಯವರು ಒಂದು ಜ್ಞಾನೋದಯ ಅಂದ್ರೆ ಹಲವಾರು ರೀತಿ ಪೆಟ್ಟುಗಳನ್ನ ತಿಂದು ಅಭಿವೃದ್ಧಿ ಆಗುವಂತದ್ದು ಅವ್ರಿಗೆ 40 ವರ್ಷ ಆಗ್ಬೇಕು. ಅಂದ್ರೆ ಜೀವನದಲ್ಲಿ ಸೆಟ್ಲ್ ಆಗ್ಲಿಕ್ಕೆ, ಒಂದು ಉತ್ತಮ ಹಂತಕ್ಕೆ ಹೋಗಿ ನಿಂತು ಇನ್ನು ಯಾವುದೇ ಕಾರಣಕ್ಕೂ ಬೀಳೋದೇ ಇಲ್ಲ, ಆ ಮಟ್ಟಕ್ಕೆ ಹೋಗಿ ನಿಲ್ಲೋದಕ್ಕೆ ಕನ್ಯಾ ರಾಶಿಯವರಿಗೆ ಕನಿಷ್ಠ ಪಕ್ಷ ಅಂದ್ರೂ ಕೂಡ 40 ವರ್ಷ, ಅಂದ್ರೆ ಅವ್ರ ಹುಟ್ಟಿನಿಂದ 40 ವರ್ಷಗಳು ಬೇಕಾಗತ್ತೆ. 40 ವರ್ಷ ಆದ್ಮೇಲೆ ಕನ್ಯಾ ರಾಶಿಯವರು ಲೈಫ್ ಅಲ್ಲಿ ಸೆಟ್ಲ್ ಆಗ್ತಾರೆ. ಓಕೆ, ಈಗ 40 ವರ್ಷಕ್ಕಿಂತ ಮುಂಚೆನೂ ಹಲವಾರು ಜನ ಮನೆಯನ್ನ ತಗೋಬಹುದು, ಕಾರ್ ತಗೋಬಹುದು, ಬಟ್ ಒಂದು ಸ್ಟೇಬಲ್ ಲೈಫ್, ಅವ್ರಿಗೊಂದು ಒಳ್ಳೆ ಕೆಲಸ ಅಂತ ಅನ್ನೋದು ಬರೋದಕ್ಕೆ ಕನ್ಯಾ ರಾಶಿಯವರಿಗೆ ಕನಿಷ್ಠ ಪಕ್ಷ ಅಂದ್ರೂ ಕೂಡ 40 ವರ್ಷ ಬೇಕಾಗತ್ತೆ. 40 ವರ್ಷ ಕಳೆದ್ರು ಕೂಡ ಇನ್ನೂ ಕನ್ಯಾ ರಾಶಿಯವರು ಲೈಫ್ ಅಲ್ಲಿ ಸೆಟ್ಲ್ ಆಗ್ಲಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಜಾತಕವನ್ನ ಒಮ್ಮೆ ಪರಿಶೀಲನೆ ಮಾಡ್ಕೊಳ್ಳಿ. ಯಾಕಂದ್ರೆ ಕೆಲವೊಬ್ಬರ ಜೀವನದಲ್ಲಿ ರಾಜಯೋಗ ಇದ್ರೂ ಕೂಡ ಸಾಮಾನ್ಯ ವ್ಯಕ್ತಿಯೇತರ ಜೀವನವನ್ನ ನಡೆಸ್ತಾ ಇರ್ತಾರೆ. ಇನ್ನು ಕೆಲವರ ಜೀವನದಲ್ಲಿ ಯಾವುದೇ ಯೋಗ ಇಲ್ಲದಿದ್ರು ಕೂಡ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಆಗ್ತಾ ಇರ್ತಾರೆ. ಅದಕ್ಕೆ ಮೂಲ ಕಾರಣ ನಾನು ಯಾವ ದಾರಿಯಲ್ಲಿ ಹೋದ್ರೆ ಸಕ್ಸಸ್ ಆಗ್ತೀನಿ ಅಂತಕ್ಕಂಥದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನ ಅವರು ಜಾತಕವನ್ನ ನೋಡಿ ತಿಳ್ಕೊಂಡಿರ್ತಾರೆ. ಹಾಗೆ ನೀವು ಕೂಡ ನಿಮ್ಮ ಜಾತಕವನ್ನ ನೋಡಿ ಯಾವ ದಾರಿಯಲ್ಲಿ ಹೋದ್ರೆ ನಾನು ಸಕ್ಸಸ್ ಆಗ್ತೀನಿ ಅಂತ ಹೇಳಿ ತಿಳ್ಕೊಳ್ಳೋದು ಅತ್ಯಂತ ಅವಶ್ಯಕ. ಕನ್ಯಾ ರಾಶಿಯವರು ನಿಮ್ಮ ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಕನ್ಯಾ ರಾಶಿಯವರ ಸಕ್ಸಸ್ ಸೀಕ್ರೆಟ್ ಅಂತ ಹೇಳಿ ಒಂದು ವಿಶೇಷವಾದ ಸಂಚಿಕೆಯನ್ನ ಮಾಡಿರ್ತೇನೆ. ಆ ಸಂಚಿಕೆಯನ್ನ ನೀವು ಖಂಡಿತವಾಗ್ಲೂ ಕೂಡ ನೋಡಿ, ಖಂಡಿತವಾಗ್ಲೂ ಶುಭವಾಗುತ್ತೆ. ಕನ್ಯಾ ರಾಶಿಯವರಿಗೆ ಆಗಸ್ಟ್ ಮಾಸದಲ್ಲಿ ಒಂದಷ್ಟು ಹೊಟ್ಟೆ ಸಂಬಂಧಿತ ಸಮಸ್ಯೆಗಳು ಆರೋಗ್ಯದ ವಿಚಾರದಲ್ಲಿ ಬರಬಹುದು. ಹಾಗೆ ಒಂದಷ್ಟು ಕಲಹಗಳು ಕೂಡ ಆಗ್ಬೋದು. ಎಲ್ಲವನ್ನ ಮೀರಿ ಅಭಿವೃದ್ಧಿಯ ಕಡೆ ಹೋಗ್ತಕ್ಕಂತಹ ಸಂಭವಗಳು ಕೂಡ ಅತಿ ಹೆಚ್ಚಾಗಿರೋದ್ರಿಂದ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಹೆದರದೆ ಮುನ್ನುಗ್ಗಿ ನಿಮ್ಮ ಕೆಲಸ ಕಾರ್ಯಗಳನ್ನ ಸಾಧನೆ ಮಾಡ್ಕೊಳ್ಳಿ. ಹಾಗೆ ಕನ್ಯಾ ರಾಶಿಯವರ ಮನಸ್ಸಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳೆಲ್ಲವೂ ಕೂಡ ಈಡೇರ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವೇ ಜನಃ ಸುಖಿನೋ ಭವಂತು.